ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್ ಹೊಣಸಾದ್ರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಂಗನವಾಡಿ ಕೇಂದ್ರಗಳಲ್ಲಿ ಸಿಗುವಂತ ಸೌಲಭ್ಯದ ಬಗ್ಗೆ ಎಲ್ಲ ಮಾಹಿತಿನ ತಿಳಿಸ್ಕೊಡ್ತಾ ಇರೋದು. ಯಾವೊಂದು ಮಕ್ಕಳಿಗೆ ಏನೆಲ್ಲ ಸೌಲಭ್ಯ ಸಿಗತ್ತೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ರಿಲೀಸ್ ಮಾಡ್ತಾರೆ. ಆದ್ರೆ ಅಂಗನವಾಡಿ ಕೇಂದ್ರಗಳಲ್ಲಿ ತಗೋಕ್ ಹೋದ್ರೆ ಅವ್ರು ಏನು ಕೊಡೋದಿಲ್ಲ, ಸರ್ಕಾರದಿಂದಾನೇ ಬಂದಿಲ್ಲ, ನಾವ್ ಎಲ್ಲಿಂದ ಕೊಡೋದು ಅಂತ ಹೇಳ್ತಾರೆ. ಇದ್ರ ಬಗ್ಗೆನೇ ಸಂಪೂರ್ಣ ಚರ್ಚೆ ಮಾಡೋಣ. ಯಾವೊಂದು ಮಕ್ಕಳಿಗೆ ಏನೆಲ್ಲ ಸಿಗತ್ತೆ, ಏನೆಲ್ಲ ಗರ್ಭಿಣಿ ಮಹಿಳೆಯರಿಗೆ ಸಿಗತ್ತೆ, ಬಾಣಂತಿಯರಿಗೆ ಏನೆಲ್ಲ ಸಿಗತ್ತೆ, ಮಹಿಳೆಯರಿಗೆ ಏನೆಲ್ಲ ಲಾಭ ಇದೆ ಎಲ್ಲ ತಿಳಿಸ್ಕೊಡ್ತಾನೆ ನಿಮಗೆ ವಿತ್ ಲೈಫ್ ಉಪಾಗಿ. ನನ್ನ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಇದೆ. ಸರ್ಕಾರದ ಆಫೀಸಲ್ಲಿರುವಂತಹ ಪಿ ಡಿ ಎಫ್ ಫಾರ್ಮ್ ಜೊತೆಗೇನೆ ಸಂಪೂರ್ಣ ತಿಳಿಸ್ಕೊಡ್ತಾನೆ, ಯಾವುದೇ ರೀತಿಯಾಗಿ ಗೊಳ್ಳಲ್ಲ. ಯಾರಾದ್ರೂ ನಿಮಗೆ ಅಂಗನವಾಡಿ ಕೇಂದ್ರಗಳಲ್ಲಿ ಮೋಸ ಆಗ್ತಿತ್ತಂದ್ರೆ ಅಥವಾ ಗೊತ್ತಿಲ್ಲಪ್ಪ ಅಂದ್ರೆ ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಇರತ್ತೆ. ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ತಿಳಿಯೋದಿಲ್ಲ. ಮತ್ತೆ ಈ ಒಂದು ಚಾನಲನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಯಾವುದು ಸೌಲಭ್ಯ ಸಿಗತ್ತೆ ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ತುಂಬಾ ಜನರಿಗೆ ಈ ಒಂದು ಸೌಲಭ್ಯ ಬಗ್ಗೆ ಗೊತ್ತೇ ಇಲ್ಲ. ಮೊದಲನೇ ಸೌಲಭ್ಯ ಯಾವುದು ಸೇವೆ ಇದೆ, ಇದು ಸಂಪೂರ್ಣವಾಗಿ ಸೇವಾ ಸೌಲಭ್ಯಗಳಾಗಿರತ್ತೆ, ಪಟ್ಟಿಯಾಗಿರತ್ತೆ. ಈ ಒಂದು ಪಟ್ಟಿಯಲ್ಲಿ ಸುಮಾರು ಏಳರಿಂದ ಎಂಟು ಸೇವೆಗಳಿದಾವೆ. ಆ ಎಲ್ಲ ಸೇವೆಗಳಿಗೆ ಸಂಬಂಧಪಟ್ಟಂತೆ ಒಂದೊಂದಾಗಿ ವಿವರಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಪೂರಕ ಪೌಷ್ಟಿಕ ಆಹಾರ ಅಂತ ಹೇಳಿ, ಈ ಒಂದು ಪೂರಕ ಪೌಷ್ಟಿಕ ಆಹಾರ ಯಾವ ಒಂದು ವರ್ಷದ ಮಕ್ಕಳಿಗೆ ಸಿಗತ್ತೆ, ಎಲ್ಲಿ ತನಕ ಸಿಗತ್ತೆ ಅದನ್ನ ತಿಳ್ಕೊಳ್ಳಿ. ಇಲ್ಲಿ ಆರು ವರ್ಷದ ಒಳಗಿನ ಮಕ್ಕಳು, ಗರ್ಭಿಣಿ, ಬಾಣಂತಿಯರು, ಕಿಶೋರರಿಗೆ ಈ ಒಂದು ಸೌಲಭ್ಯ ಸಿಗತ್ತೆ. ಆರು ವರ್ಷದ ತನಕ ನಿಮಗೆ ಈ ಒಂದು ಸೌಲಭ್ಯ ಕೊಡಬೇಕು. ಇದು ಸರ್ಕಾರದಿಂದಾನೇ ಜಾರಿ ಮಾಡಿದ್ದಾರೆ, ಸರ್ಕಾರ ನಿಯಮ ಇದೆ, ಕಾನೂನುಬದ್ಧವಾಗಿ ಇದು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಅಲ್ಲಿ ಏನಾದರೂ ನಿಮ್ಮೊಂದು ಮಕ್ಕಳಿಗೆ ನಾಲ್ಕು ವರ್ಷ ಐದು ವರ್ಷ ಮನೆಗೆ ಒಯ್ಯಿರಿ ಅಂದ್ರೆ ಆ ರೀತಿ ನಡೆಯಲ್ಲ. ಆ ರೀತಿಯಾಗಿ ಏನಾದರೂ ಮಾಡಿದ್ರೆ ವಿಡಿಯೋ ಮಾಡ್ಕೊಳ್ಳಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಳಿಸ್ಕೊಡಿ. ಆ ಒಂದು ಇಲ್ಲುವಂತ ಆಶಾ ಕಾರ್ಯಕರ್ತರೇ ಸಹಾಯಕರೇ ಸಸ್ಪೆಂಡ್ ಆಗ್ತಾರೆ. ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ನಿಮ್ಮನ್ನ ಹೆದರಿಸಿ ಬೆದರಿಸಿ ನಿಮ್ಮನ್ನ ಮನೆಗೆ ಕಳಿಸ್ತಾರೆ. ಸರ್ಕಾರದಿಂದ ಬಂದಂತಹ ಆಹಾರಗಳು, ಪೌಷ್ಟಿಕ ಆಹಾರಗಳು, ಸೇವೆಗಳು ಎಲ್ಲ ಕೂಡ ಆ ಒಂದು ಸಹಾಯಕಗಳು ಮನೆಗೆ ತುಂಬಿಸ್ಕೋತಾರೆ. ಈ ರೀತಿಯಾಗಿ ಆಗ್ತಾ ಇದೆ ನೋಡಿ. ಈ ಒಂದು ಸೌಲಭ್ಯ ನಿಮಗೆ ಗೊತ್ತೇ ಇಲ್ಲ, ನನಗೂ ಕೂಡ ಗೊತ್ತಿದ್ದಿದ್ದಿಲ್ಲ. ಈಗ ಸರ್ಕಾರದಿಂದ ನೋಟಿಸ್ ನೋಡಿದಾಗ, ಸರ್ಚ್ ಮಾಡಿದಾಗ ಗೊತ್ತಾಯ್ತು ಇದೆಲ್ಲ ಸೌಲಭ್ಯ ಕೊಡ್ತಿದ್ದಾರೆ ಅಂತ ಹೇಳಿ. ಅದ ನಂತರ ಯಾರ್ಯಾರಿಗೆ ಸಿಗತ್ತೆ ಈ ಒಂದು, ಯಾರ ಮುಖಾಂತರ ಅಂಗನವಾಡಿಗಳಲ್ಲಿ ಸೇವೆ ಲಭ್ಯವಾಗಲಿದೆ ಅಂದ್ರೆ ಯಾರು ಕೊಡತ್ತಾರೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕರೇ, ಇವರೇ ಒಂದು ಇದೆಲ್ಲ ಸೌಲಭ್ಯ ನಿಮಗೆ ಕೊಡಬೇಕು ಅಂದ್ರೆ ಪೂರಕ ಪೌಷ್ಟಿಕ ಆಹಾರಗಳು, ಸೇವೆಗಳು ನಿಮಗೆ ಒದಗಿಸಬೇಕು. ಕೊಡ್ಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಮಾಹಿತಿಗಳನ್ನು ಕೊಡಿ. ಇನ್ನು ಎರಡನೇದಾಗಿ ಚುಚ್ಚು ಮುದ್ದು ಅಂತ ಹೇಳಿ, ಈ ಒಂದು ಚುಚ್ಚು ಮುದ್ದು ಕೂಡ ಕೊಡ್ಲೇಬೇಕು. ಆರು ವರ್ಷದ ಒಳಗಿನ ಮಕ್ಕಳು ಮತ್ತು ಗರ್ಭಿಣಿಯರಿಗೆ ಚುಚ್ಚು ಮುದ್ದೆ ಅಂತೇಳಿ ಕೊಡ್ಲೇಬೇಕಾಗತ್ತೆ. ಹಿರಿಯ ಆರೋಗ್ಯ ಸಹಾಯಕಿಯರು ಈ ಒಂದು ಸೇವೆಯನ್ನ ನಿಮಗೆ ಕೊಡ್ತಾರೆ. ಅದೇ ರೀತಿಯಾಗಿ ಆರೋಗ್ಯ ತಪಾಸಣೆ, ಇದು ಕೂಡ ಅಂಗನವಾಡಿ ಕೇಂದ್ರದಲ್ಲಿ ತುಂಬಾ ಜನ ಗೊತ್ತೇ ಇಲ್ಲ. ಆರೋಗ್ಯ ತಪಾಸಣೆ ಮಾಡ್ತಾರೆ, ಈ ಒಂದು ಸೌಲಭ್ಯ ಬಗ್ಗೆ ಗೊತ್ತೇ ಇಲ್ಲ. ಇದು ಕೂಡ ಆರು ವರ್ಷದ ಒಳಗಿನ ಮಕ್ಕಳು ಮತ್ತು ಬಾಣಂತಿಯರಿಗೆ ಇದು ಕೂಡ ಇರತ್ತೆ. ಅದ ನಂತರ ವೈದ್ಯಕೀಯ ಅಧಿಕಾರಿ, ಕಿರಿಯ ಆರೋಗ್ಯ ಸಹಾಯಕಿ, ಅಂಗನವಾಡಿ ಕಾರ್ಯಕರ್ತೆಯರು ಇದನ್ನು ನಡೆಸಿಕೊಡ್ತಾರೆ. ಅದ ನಂತರ ಮಾಹಿತಿ ಸೇವೆ ಅಂತ ಹೇಳಿ ಆರು ವರ್ಷದ ಒಳಗಿನ ಮಕ್ಕಳು, ಬಾಣಂತಿಯರು, ಕಿಶೋರಿಯರಿಗೆ ಮಾಹಿತಿ ಸೇವೆ ಎಲ್ಲ ಕೂಡ ಒದಗಿಸಬೇಕು. ವೈದ್ಯಕೀಯ ಅಧಿಕಾರಿಗಳು ಒದಗಿಸ್ತಾರೆ, ಕಿರಿಯ ಆರೋಗ್ಯ ಸಹಾಯಕರು, ಅಂಗನವಾಡಿ ಕಾರ್ಯಕರ್ತೆಯರು ಇದು ಒದಗಿಸಬೇಕು. ಇನ್ನು ಶಾಲಾ ಪೂ ಪೂರ್ವ ಶಿಕ್ಷಣ ಅಂತೇಳಿ ಮೂರರಿಂದ ಆರು ವರ್ಷದ ಮಕ್ಕಳಿಗೆ, ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ, ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಸಂಪೂರ್ಣವಾಗಿ ಶಾಲೆ ಈಗ ಯಾವ ರೀತಿಯಾಗಿ ಎ ಬಿ ಸಿ ಡಿ ಎಲ್ಲ ಆಟ ಪಾಠಗಳು ಬಾಲವಾಡಿ ಅಂತಾರಲ್ಲ, ಅದಕ್ಕೆ ಕಳಿಸ್ಕೊಡ್ಬೇಕು. ಅವರೇ ಒಂದು ಅಂಗನವಾಡಿ ಕಾರ್ಯಕರ್ತೆಯರು ಈ ಒಂದು ಸೇವೆನ ಒದಗಿಸ್ಬೇಕು. ಅದ ನಂತರ ಪೌಷ್ಟ್ ಪೌಷ್ಟಿಕತೆ ಮತ್ತು ಆರೋಗ್ಯ ಶಿಕ್ಷಣ ಅಂಥೇಳಿ ಇದಕ್ಕೆ ಹದಿನೈದು ವರ್ಷದಿಂದ ನಲವತ್ತೈದು ವರ್ಷನ ಮಹಿಳೆಯರು ಮತ್ತು ಕಿಶೋರರಿಗೆ ಸೌಲಭ್ಯ ಕೊಡಬೇಕಾಗತ್ತೆ. ಇದು ಕೂಡ ಅವಕಾಶ ಇದೆ. ಹದಿನೈದರಿಂದ ನಲವತ್ತೈದು ವರ್ಷನ ಮಹಿಳೆಯರು ಕಿಶೋರರಿಗೆ ಅವಕಾಶ. ಈ ಒಂದು ಯಾರ ಮುಖಾಂತರ ಸೇವೆ ಸಿಗುತ್ತೆ ಅಂದ್ರೆ ಅಂಗನವಾಡಿ ಕಾರ್ಯಕರ್ತೆಯರು, ಅದೇ ರೀತಿಯಾಗಿ ಕಿರಿಯ ಆರೋಗ್ಯ ಸಹಾಯಕಿ, ಎ ಎನ್ ಎಂ, ಅದ ನಂತರ ಆಹಾರ ಮತ್ತು ಪೌಷ್ಟಿಕತೆ ಮಂಡಳಿ ಸಿಬ್ಬಂದಿಗಳಿಂದ ಈ ಒಂದು ಸೇವೆ ಸಿಗತ್ತೆ. ಇಷ್ಟೇ ಅಲ್ಲ, ಇನ್ನೂ ಸೇವೆಗಳಿದ್ದಾವೆ. ಇದು ನಿಮಗೆ ಗೊತ್ತೇ ಇಲ್ಲ ಅನ್ಸತ್ತೆ. ನೀವೇನ್ ಅನ್ಕೊಂಡಿದ್ದೀರಿ, ಆ, ಅಂಗನವಾಡಿಯಲ್ಲಿ ಬರೇ ಪ್ರತಿ ತಿಂಗಳು ಒಂದು ಅರ್ಧ ಅರ್ಧ ಕಿಲೋ ಬ್ಯಾಳಿ, ಬೆಲ್ಲ, ಸಕ್ಕರೆ, ಚಹಾ ಪುಡಿ ಇಷ್ಟೇ ಸಿಗತ್ತೆ, ಇದನ್ನ ಬಿಟ್ಟು ಏನು ಕೊಡೋದಲ್ಲ ಅಂತ ಅನ್ಕೊಂಡಿರಿ. ಇದೆಲ್ಲ ಸೌಲಭ್ಯ ನಿಮ್ಗೆ ಸಿಗತ್ತೆ, ಆದ್ರೆ ಗೊತ್ತೇ ಇಲ್ಲ. ನೋಡಿ, ಇದು ಕರ್ನಾಟಕ ಅಂಗನವಾಡಿ ಕೇಂದ್ರಗಳಲ್ಲಿ ಸಿಗುವಂತ ಸೌಲಭ್ಯದ ಪಟ್ಟಿ. ಇನ್ನೆಷ್ಟು ವಿಡಿಯೋ ಮಾಡಿ ಇನ್ನೊಂದು ತಿಳಿಸ್ಕೊಡ್ತಾನೆ. ಕರ್ನಾಟಕ ರಾಜ್ಯದ ಅಂಗನವಾಡಿ ಕೇಂದ್ರಗಳಲ್ಲಿ ಯಾವ ಒಂದು ವರ್ಷದ ಯಾವ ಒಂದು ಮಕ್ಕಳಿಗೆ ಏನೆಲ್ಲ ಪೌಷ್ಟಿಕ ಆಹಾರ ಸಿಗತ್ತೆ, ಎಷ್ಟು ತತ್ತಿ ಕೊಡ್ತಾರೆ, ಎಷ್ಟು ಬೆಲ್ಲ ಸಿಗತ್ತೆ, ಎಷ್ಟು ಚಾಪುಡಿ ಕೊಡ್ತಾರೆ, ಏನೆಲ್ಲ ಸೌಲಭ್ಯ ಸಿಗತ್ತೆ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಮಕ್ಕಳಿಗೆ ಒಂದು ವಿಡಿಯೋ ಮತ್ತು ಬಾಣಂತಿಯರಿಗೆ ಏನೆಲ್ಲ ಸಿಗತ್ತೆ, ಅದೇ ರೀತಿಯಾಗಿ ಗರ್ಭಿಣಿ ಮಹಿಳೆಯರಿಗೆ ಏನೆಲ್ಲ ಸಿಗತ್ತೆ, ಅದ್ರ ಬಗ್ಗೆ ಲಿಸ್ಟನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೇಳ್ಕೊಂಡು ಲಿಸ್ಟನ್ನ ತೆಗೆದುಕೊಂಡು ನಿಮ್ ಮುಂದೆ ಸಂಪೂರ್ಣ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ವಿಡಿಯೋ ಮಾಡ್ಬೇಕಾ ಬೇಡ ಅಂತೇಳಿ comment ಮಾಡಿ. ಅದೇನಾದ್ರೂ ವಿಡಿಯೋ ಮಾಡಿದ್ರೆ ತುಂಬಾ ಜನಕ್ಕೆ ಹೆಲ್ಪ್ ಆಗತ್ತೆ, ನನಗೆ ಗೊತ್ತು. ಸರಿಯಾಗಿ ಸೌಲಭ್ಯ ಕೊಡಲ್ಲ ಆಶಾಕಾರ ಸಾರಿ ಈ ಒಂದು ಸಹಾಯಕರ. ಯಾಕಂದ್ರೆ ಏನಾದ್ರೂ ಕೇಳಕ್ ಹೋದ್ರೆ ಬಂದಿಲ್ಲ, ರೇಷನ್ ಕೇಳಕ್ ಹೋದ್ರೆ ಬಂದಿಲ್ಲ, ಏನಾದ್ರೂ ಕೇಳಕ್ ಹೋದ್ರೆ ಬಂದಿಲ್ಲ, ಯಾಕೆ ಕಡಿಮೆ ಕೊಟ್ರಿ ಗೊತ್ತಿಲ್ಲ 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 ಹಿಂಗೆ ಹೇಳ್ತಾರೆ ಅಲ್ಲಿರುವಂತ ಅಂಗನವಾಡಿ ಕೇಂದ್ರದಲ್ಲಿರುವಂತ ಸಹಾಯಕಿಗಳು. ಬರೇ ಅವರೊಂದು ಮನಿ ತುಂಬಿಸ್ ಅಂದ್ರೆ ಪೇಮೆಂಟ್ ಕಡಿಮೆ ಇರತ್ತೆ ಅವರಿಗೆ, ಬರೇ ಒಂದು ಮೂರು ಸಾವಿರನೋ ನಾಲ್ಕು ಸಾವಿರ ತನಕ ಪೇಮೆಂಟ್ ಇರತ್ತೆ. ಆದ ಕಾರಣ ಅಲ್ಲಿ ಸರ್ಕಾರದಿಂದ ಬಂದಂತ ಪೌಷ್ಟಿಕ ಆಹಾರಗಳು, ಬಾಣಂತಿಯರಿಗೆ ಸಿಗುವಂತ ಆಹಾರಗಳು, ಅದೇ ರೀತಿ ಮಕ್ಕಳಿಗೆ ಕೊಡುವಂತ ಆಹಾರಗಳು ಅವರೊಂದು ಮನಿ ತುಂಬಿಸ್ಕೋತಾರೆ. ಈ ಒಂದು ವಿಷಯ ನಿಮ್ಗೆ ಗೊತ್ತೇ ಇಲ್ಲ, ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಯಾರ್ಯಾರಿಗೆ ವಿಡಿಯೋ ಬೇಕಲ್ಲ comment ಬಾಕ್ಸ್ನಲ್ಲಿ ಎಸ್ ಅಂತೇಳಿ comment ಮಾಡಿ, ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ.